ಹುಟ್ಟುಹಬ್ಬದ ಆಚರಣೆ. ಇಂದು ಸೋಮವಾರ ಶ್ರೀ ರಾಮಗೌಡ ಬಾಳಾಸಾಹೇಬ್ ಪಾಟೀಲ್, ಮಾಜಿ PKPS ಅಧ್ಯಕ್ಷರು, ಸಮಾಜ ಸೇವಕರು, ಯುವ ಮುಖಂಡರು ಇವರ ಹುಟ್ಟುಹಬ್ಬವನ್ನು ಅವರ ತೋಟದ ಮನೆಯಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸ್ನೇಹಿತರು, ಊರಿನ ಗಣ್ಯಮಾನ್ಯರು, ರಾಮಗೌಡರ ಅಭಿಮಾನಿ ಬಳಗದವರು, ಕಟಗುಂದಿ ಗ್ರಾಮದ ಮತ್ತು ತೋಟದ ಮುಖಂಡರು, ಅವರ ಕುಟುಂಬ ಸದಸ್ಯರು ಈ ಹುಟ್ಟುಹಬ್ಬ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಶುಭಾಶಯವನ್ನು ತಿಳಿಸಿದರು. EQUATOR NEWS ಎಲ್ಲರಿಗೂ ಧನ್ಯವಾದಗಳು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.